ಕೆಟ್ಟ ರಾಜಕಾರಣ ಮತ್ತು ಬಂಡವಾಳಶಾಹಿಗಳ ಅಟ್ಟಹಾಸದಿಂದ ಭೂಮಿ ಅತ್ಯಂತ ದಯನೀಯ ಸ್ಥಿತಿಯಲ್ಲಿದ್ದು ಸಂಪೂರ್ಣ ಭೂಮಿಯನ್ನು ಶುಚಿತ್ವಗೊಳಿಸಿ ಮಾಲಿನ್ಯ ಮುಕ್ತ ಮಾಡುವ ಪರಿಸ್ಥಿತಿ ಎದುರಾಗತೊಡಗಿದೆ ಎಂದು ಖ್ಯಾತ ಚಲನಚಿತ್ರ ನಿರ್ದೇಶಕ, ಪರಿಸರ ಜೀವ ವೈವಿಧ್ಯ ಸಾಕ್ಷ್ಯಚಿತ್ರದ ನಿರ್ಮಾಪಕ ಕೇಸರಿ ಹರವು ಹೇಳಿದರು.
ಅಂತಾರಾಷ್ಟ್ರೀಯ ಕರಾವಳಿ ಕಡಲ ತೀರ ಸ್ವಚ್ಛತಾ ದಿನಾಚರಣೆ ಪ್ರಯುಕ್ತ ಅಂಕೋಲಾ ತಾಲೂಕಿನ ಕೇಣಿ ಕಡಲ ತೀರದಲ್ಲಿ ಸ್ಥಳೀಯ ಮೀನುಗಾರರು ಮತ್ತು ಗ್ರಾಮಸ್ಥರು ಆಯೋಜಿಸಿದ್ದ ಕಡಲ ತೀರ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ನಿರ್ಮಾಪಕ ಕೇಸರಿ ಹರವು ಅವರು, ಇಂದು ದೊಡ್ಡ ದೊಡ್ಡ ಯೋಜನೆಗಳಿಂದ ಜನಸಾಮಾನ್ಯರ ಬದುಕು ನಾಶವಾಗುತ್ತಿದೆ ಎಂದರು. ಕೇಣಿ ವಾಣಿಜ್ಯ ಬಂದರು ಯೋಜನೆಯಿಂದ ಸುತ್ತಮುತ್ತಲಿನ ಪರಿಸರ, ಕಡಲ ತೀರಗಳು ನಾಶವಾಗಲಿದ್ದು, ಮೀನುಗಾರರು, ರೈತರು, ಸಮುದ್ರ ಅವಲಂಬಿತ ಬದುಕು ನಡೆಸುವ ಉದ್ಯೋಗಿಗಳು ತಮ್ಮ ಜೀವನಾಧಾರ ಕಳೆದುಕೊಳ್ಳಲಿದ್ದು, ವಾಣಿಜ್ಯ ಬಂದರು ಯೋಜನೆಯ ವಿರುದ್ಧ ಸಂಪೂರ್ಣ ಅಂಕೋಲಾ ತಾಲೂಕು ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಜನ ಒಂದಾಗಿ ಹೋರಾಟ ನಡೆಸಬೇಕು ಎಂದು ಅವರು ಅಭಿಪ್ರಾಯಪಟ್ಟರು.
ಇಡೀ ಭೂಮಿಯನ್ನೇ ಕ್ಲೀನಿಂಗ್ ಮಾಡುವಂತಹ ಪರಿಸ್ಥಿತಿ ನಮ್ಮಲ್ಲಿ ಇದೆ. ಒಂದು ರಾಜಕಾರಣ ಮತ್ತು ಇನ್ನೊಂದು ಬಂಡವಾಳ, ಇವೆರಡೂ ಸಹಿತ ಜನಸಾಮಾನ್ಯರ ಬದುಕನ್ನು ಪೂರ್ತಿಯಾಗಿ ನಾಶ ಮಾಡ್ತಾ ಇದ್ದಾವೆ. ಆ ಶಕ್ತಿಗಳು ಹಾಗೆ ನಾಶ ಮಾಡದೇ ಇರುವ ಹಾಗೆ ತಡೆಯುವಂತಹ ಕ್ಲೀನಿಂಗು ಕೂಡ ನಾವು ಮಾಡಬೇಕಾಗಿದೆ. ಕೇಣಿ ಗ್ರಾಮಕ್ಕೇನೆ ಒದಗಿರುವಂತಹ ಆಪತ್ತು ನಿಮಗೆಲ್ರಿಗೂ ಗೊತ್ತೇ ಇದೆ. ಇಲ್ಲಿ ಬಂದರು ಮಾಡ್ತಾರಂತೆ, ಅದು ಮೀನುಗಾರಿಕೆ ಬಂದರಲ್ಲ, ದೊಡ್ಡ ವಾಣಿಜ್ಯ ಬಂದರು. ಮಂಗಳೂರಲ್ಲಿ ಮಾಡಿದಾರಲ್ಲ, ಆ ರೀತಿ ಬಂದರು. ನಿಮಗೆಲ್ಲ ಗೊತ್ತಿರ್ತದೆ. ನೀವು ಸಹಿತ ಪರಿಸರ ಆಲಿಕೆ ಸಭೆಯಲ್ಲಿ ಹೋಗಿ ಭಾಗವಹಿಸಿದ್ದೀರಿ, ಮಾತಾಡಿದ್ದೀರಿ. ಹಾಗಾಗಿ ಇಲ್ಲಿ ಬಂದರು ಬಂದರೆ ಪರಿಸರಕ್ಕೆ ನಾಶ ಆಗ್ತದೆ, ಮೀನುಗಾರಿಕೆಗೆ ಧಕ್ಕೆ ಬರ್ತದೆ. ಮೀನುಗಾರಿಕೆಗೆ ಧಕ್ಕೆ ಬಂತು, ಈ ಸಮುದ್ರ ತೀರ ನಾಶ ಆಯಿತು ಅಂತಂದರೆ ಸಂಪೂರ್ಣವಾಗಿ ಬರೀ ಕೇಣಿ ಅಲ್ಲ, ಸುತ್ತಲ 102 ಗ್ರಾಮಗಳಲ್ಲಿ ವಾಸ ಮಾಡ್ತಕ್ಕಂಥ ಮೀನುಗಾರರು, ರೈತರು, ಬೇರೆ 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 ಕಸುಬನ್ನು ಅವಲಂಬಿಸ್ಕೊಂಡಿರೋರು, ಸಮುದ್ರದ ಮೇಲೆ ಅವರು ತಮ್ಮ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ಬದುಕಿನಲ್ಲಿ ಬಹಳ ದೊಡ್ಡ ಆಪತ್ತು ಕಾದಿದೆ.
ಕಡಲ ವಿಜ್ಞಾನ ವಿಭಾಗದ ವಿಶ್ರಾಂತ ಪ್ರಾಧ್ಯಾಪಕ ವಿಎನ್ ನಾಯಕ್ ಮಾತನಾಡಿ, ಇಂದು ವ್ಯಾಪಕವಾಗಿ ಕಡಲು ಸೇರುತ್ತಿರುವ ಪ್ಲಾಸ್ಟಿಕ್ ಕಸ ಮೀನು, ಪಕ್ಷಿ ಸಂಕುಲ ಸೇರಿದಂತೆ ಸಾಗರ ಜೀವ ವೈವಿಧ್ಯತೆಗಳಿಗೆ ಮಾರಕವಾಗಿದ್ದು, ಕಡಲ ತೀರದ ಸ್ವಚ್ಛತೆ ಪ್ರತಿದಿನದ ಆದ್ಯತೆಯಾಗಲಿ ಎಂದರು.
ಪರಿಸರ ದಿನ ಹೇಗೆ ಆಚರಣೆ ಮಾಡ್ತೇವೋ ಅಷ್ಟೇ ಮಹತ್ವದ್ದು ಬೀಚ್ ಕ್ಲೀನಿಂಗ್ ದಿವಸನೂ ಹೌದು. ಈ ಬೀಚ್ ಕ್ಲೀನಿಂಗ್ ಯಾಕೆ ಮಾಡಬೇಕಾಯ್ತು? ಸುಮಾರು ಒಂದು 50-60 ವರ್ಷದ ಹಿಂದೆ ಪ್ಲಾಸ್ಟಿಕ್ಕೇ ಇರಲಿಲ್ಲ. ಪ್ಲಾಸ್ಟಿಕ್ ಇರಲಿಲ್ಲ ಅಂದರೆ ಪ್ಲಾಸ್ಟಿಕ್ ಬಳಕೆಯನ್ನು ಎಲ್ಲೂ ಮಾಡ್ತಾ ಇರಲಿಲ್ಲ. ನಮಗೆ ಹಾಲೆಲ್ಲ ಬಾಟ್ಲಿಯಲ್ಲಿ ಬರ್ತಿತ್ತು. ಆ ಕಾಲದಲ್ಲಿ ಪ್ಲಾಸ್ಟಿಕ್ ಸಂಶೋಧನೆ ಮಾಡಿದರು. ಆ ಸಂಶೋಧನೆ ಮಾಡಿದ ದಿವಸದ ಮೊದಲನೇ ದಿವಸದ ಪ್ಲಾಸ್ಟಿಕ್ನಿಂದ ಇಲ್ಲಿಯವರೆಗಿನ ಎಲ್ಲ ಪ್ಲಾಸ್ಟಿಕ್ಕು ಭೂಮಿ ಮೇಲೆ ಇದೆ.
ಕೇಣಿ ಬಂದರು ವಿರೋಧಿ ಹೋರಾಟ ಸಮಿತಿ ಕಾರ್ಯದರ್ಶಿ ಮತ್ತು ಮೀನುಗಾರ ಮುಖಂಡ ಸಂಜೀವ್ ಬಲೆಗಾರ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ಕಡಲ ತೀರವನ್ನ ಮಾಲಿನ್ಯ ಮುಕ್ತವಾಗಿ ಮತ್ತು ಸ್ವಚ್ಛ ಸುಂದರವಾಗಿಸಲು ಪ್ರತಿಯೊಬ್ಬರೂ ಪಣ ತೊಡಬೇಕು ಎಂದರು. ವಕೀಲ ಹಾಗೂ ಸಾಮಾಜಿಕ ಕಾರ್ಯಕರ್ತ ಉಮೇಶ್ ನಾಯ್ಕ್ ಮಾತನಾಡಿ, ಈ ಹಿಂದೆ ಅಂಕೋಲಾದಲ್ಲಿ ಅಂದಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ನಾಗರಾಜ್ ನಾಯಕ್ ಸೇರಿದಂತೆ ನಾವೆಲ್ಲರೂ ಕೂಡಿ ನಿರಂತರವಾಗಿ 200 ದಿನಗಳ ಕಾಲ ಸ್ವಚ್ಛತಾ ಸೇವೆ ನಡೆಸಿದ್ದೆವು. ಇಂದು ಕೇಣಿ ಕಡಲ ತೀರದಲ್ಲಿ ನಿಮ್ಮ ಜೊತೆ ಸ್ವಚ್ಛತೆಯಲ್ಲಿ ಪಾಲ್ಗೊಳ್ಳಲು ಖುಷಿ ಎನಿಸುತ್ತದೆ. ಬಂದರು ವಿರೋಧಿ ಹೋರಾಟದಲ್ಲಿ ಈ ಭಾಗದ ಮಹಿಳೆಯರು ಪ್ರಮುಖ ಶಕ್ತಿಯಾಗಿದ್ದು, ಇಲ್ಲಿ ಬಂದರು ಯೋಜನೆ ಜಾರಿಗೊಂಡರೆ ನನ್ನೂರು ಸೇರಿದಂತೆ ಅಕ್ಕಪಕ್ಕದ ಇತರ ಹಳ್ಳಿಗಳಿಗೆ ಆಪತ್ತು ಕಾದಿದೆ. ಹೀಗಾಗಿ ಎಲ್ಲರೂ ಕೂಡಿ ಬಂದರು ಯೋಜನೆ ವಿರುದ್ಧ ಹೋರಾಡೋಣ. ವೈಯಕ್ತಿಕವಾಗಿ ನನ್ನ ಬೆಂಬಲವೂ ಇದೆ ಎಂದರು.
ನಮಗೆ ಒಂದು ತುತ್ತು ಅನ್ನ ಕೊಡುವಂಥ ದೇವಸ್ಥಾನ ಇದು. ಇದನ್ನು ಹಾಳು ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ, ಯಾವ ಕೋಟ್ಯಾಧೀಶನಿಂದಲೂ ಸಾಧ್ಯ ಇಲ್ಲ. ನಾವು ಏನೆಲ್ಲ ಹಾಳು ಮಾಡಿದ್ರೆ ದೇವರೇ ಹಾಳು ಮಾಡಬೇಕು. ಆದರೆ ದೇವರು ಬಡವರನ್ನು ಹಾಳು ಮಾಡಲಿಕ್ಕೆ ಯಾವಾಗೂ ಕೊಡೋದಿಲ್ಲ. ಯಾಕೆ ನಾವು ಸತ್ಯವಂತರು, ನಮ್ಮನ್ನು ಹಾಳು ಮಾಡಲಿಕ್ಕೆ ದೇವರು ಕೊಡೋದಿಲ್ಲ. ಅದರಿಂದ ನಾನು ಸಹ ನಮ್ಮ PO Nagaraj ಅವರಿದ್ದಾಗ 2.5 ವರ್ಷ ದಿನನಿತ್ಯ ಬೆಳಗ್ಗೆ 6:30ರಿಂದ 8 ಗಂಟೆ ನಮ್ಮ ವಿಲಾಸ್ ನಾಯಕ್ ಪುಟ್ಟು ನಮ್ಮ ಜೊತೆಗೆ ಬರ್ತಿದ್ದ ಸ್ವಚ್ಛತೆ ಮಾಡಲಿಕ್ಕೆ ಸರ್.
ಸ್ಥಳೀಯ ಮೀನುಗಾರ ಪ್ರಮುಖರು, ವಾಣಿಜ್ಯ ಬಂದರು ವಿರೋಧಿ ಹೋರಾಟ ಸಮಿತಿಯ ಪದಾಧಿಕಾರಿಗಳು, ಊರ ನಾಗರಿಕರು, ಪುಟಾಣಿ ಮಕ್ಕಳು, ಮಹಿಳೆಯರು ಸೇರಿದಂತೆ ಸುತ್ತಮುತ್ತಲ ನೂರಾರು ಜನರು ಸಮುದ್ರ ತೀರದಲ್ಲಿ ಬಿದ್ದ ಪ್ಲಾಸ್ಟಿಕ್ ಮತ್ತಿತರ ಹಾನಿಕಾರಕ ತ್ಯಾಜ್ಯಗಳನ್ನು ಸಂಗ್ರಹಿಸಿ ಸ್ವಚ್ಛತೆಯ ಸೇವೆ ನಡೆಸಿದರು. Canara Plus News, Ankola.